ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮಟ್ಟಿಗೆ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿ ಗೋಚಾರ ಫಲಗಳು ಹೇಗೆ ಸಾಬೀತಾಗಲಿವೆ ಅನ್ನೋದನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಹೊಸ ವರ್ಷದಲ್ಲಿ ಶನಿದೇವನು ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವು, ಜೊತೆಗೆ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2024ರ ಕೊನೆಯ ಘಟ್ಟದಲ್ಲಿ ನಾವಿದ್ದು ಇನ್ನೇನು ಹೊಸ ವರ್ಷದ ಪ್ರಾರಂಭವಾಗಲಿದೆ. ಇಲ್ಲಿ ವರ್ಷ 2025ರ ಪ್ರಾರಂಭದ ಸಮಯದಲ್ಲಿ ಪ್ರತ್ಯೇಕ ಗ್ರಹ ಗೋಚರಗಳು ಪ್ರತ್ಯೇಕ ರಾಶಿಯ ಮೇಲೂ ಪ್ರಭಾವ ಬೀರುತ್ತವೆ. ಇಲ್ಲಿ ಹೊಸ ವರ್ಷ ಅಂದರೆ 2025ರ ಮಟ್ಟಿಗೆ ಶನಿದೇವನ ಪ್ರಭಾವಗಳು ಕೂಡ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರಲಿದ್ದು, ಪ್ರತ್ಯೇಕ ಜಾತಕದವರು ಸಹ ಹೊಸ ವರ್ಷದಲ್ಲಿ ಶನಿದೇವನು ಕರುಣಿಸಲಿರುವ ಫಲಗಳ ಕುರಿತಾಗಿ ಉತ್ಸುಕತೆಯನ್ನು ಹೊಂದಿರಲಿದ್ದಾರೆ. ಇನ್ನು 2025ರಲ್ಲಿ ಶನಿದೇವನು ಅನೇಕ ಪ್ರಕ್ರಿಯೆಗಳಿಗೂ ಒಳಗಾಗಲಿದ್ದು, ಪ್ರಕ್ರಿಯೆಗಳ ಪ್ರಭಾವಗಳು ಹೆಚ್ಚು ಮಹತ್ವಪೂರ್ಣವಾಗಿರಲಿವೆ. ವರ್ಷ 2025ರಲ್ಲಿ ಮೊದಲಿಗೆ ಶನಿದೇವನು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವ ಮಹತ್ವದ ಪ್ರಕ್ರಿಯೆಗೂ ಒಳಗಾಗಲಿದ್ದಾನೆ. ಕಳೆದ 2.5 ವರ್ಷಗಳಿಂದಲೂ ತನ್ನ ಮೂಲ ತ್ರಿಕೋಣ ರಾಶಿಯಾಗಿರುವ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದ ಶನಿದೇವನು ಇಲ್ಲಿ 2025ರ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ರಾಶಿ ಚಕ್ರದ 12ನೇ ರಾಶಿಯಾಗಿರುವ ಮೀನ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಶನಿದೇವನ ಮೀನ ರಾಶಿಯ ಗೋಚರವು ಪ್ರತ್ಯೇಕ ರಾಶಿಗಳ ಮೇಲೂ ಹೆಚ್ಚು ಪ್ರಭಾವಗಳನ್ನು ಬೀರಲಿದೆ. ಅದೇ ರೀತಿ ಶನಿದೇವನು ವರ್ಷ 2025ರ ಜುಲೈ ತಿಂಗಳಿನ 13ನೇ ತಾರೀಕಿನ ದಿನದಂದು ಮೀನ ರಾಶಿಯಲ್ಲಿದ್ದುಕೊಂಡೇ ವಕ್ರಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಅಂದರೆ ಇಲ್ಲಿ ಶನಿದೇವನು ಹಿಮ್ಮುಖ ಚಲನೆ ಪ್ರಾರಂಭಿಸಲಿದ್ದಾನೆ. ಇದಾದ ಬಳಿಕ ಶನಿದೇವನು ನವೆಂಬರ್ 28ರಂದು ಮೀನ ರಾಶಿಯಲ್ಲಿದ್ದುಕೊಂಡೇ ವಕ್ರಿಯಿಂದ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಅಂದರೆ ತನ್ನ ನೇರ ಸಂಚಾರವನ್ನ ಪ್ರಾರಂಭಿಸಲಿದ್ದಾನೆ. ಸಾಮಾನ್ಯವಾಗಿ ಶನಿದೇವನು ವ್ಯಕ್ತಿಗೆ ಆತನ ಕರ್ಮಗಳ ಆಧಾರದ ಮೇಲೆಯೇ ಫಲಗಳನ್ನು ಪ್ರದಾನ ಮಾಡುವ ಗ್ರಹನಾಗಿದ್ದಾನೆ. ಉತ್ತಮ ಕರ್ಮಗಳಲ್ಲಿ ತೊಡಗಿರುವ ಜಾತಕದವರಿಗೆ ಉತ್ತಮ ಫಲಗಳು ಮತ್ತು ತಪ್ಪು ಕರ್ಮಗಳಲ್ಲಿ ತೊಡಗಿರುವ ಜಾತಕದವರಿಗೆ ದಂಡನೆಯನ್ನು ಕರುಣಿಸುವ ಗ್ರಹನಾಗಿದ್ದಾನೆ. ಉತ್ತಮ ಕರ್ಮಗಳಲ್ಲಿ ತೊಡಗಿರುವ ಜಾತಕದವರಿಗೆ ಶನಿದೇವನು ಎಂದಿಗೂ ನಕಾರಾತ್ಮಕ ಫಲಗಳನ್ನು ಕರುಣಿಸುವುದಿಲ್ಲ. ಸನ್ಮಾರ್ಗದಲ್ಲಿ ನಡೆಯುವ ಮತ್ತು ಸದಾ ಸತ್ಕಾರ್ಯದಲ್ಲಿ ತೊಡಗಿರುವವರ ಪಾಲಿಗೆ ಶನಿದೇವನು ಖಂಡಿತ ಶುಭ ಗ್ರಹದ ರೂಪದಲ್ಲಿಯೇ ಕಾಣಿಸಿಕೊಳ್ಳುತ್ತಾನೆ. ಇಷ್ಟೆಲ್ಲ ಮಹತ್ವಪೂರ್ಣ ಗ್ರಹನಾಗಿರುವ ಶನಿದೇವನು ಇಲ್ಲಿ ವರ್ಷ 2025ರ ಮಟ್ಟಿಗೆ ಹೆಚ್ಚು ಪ್ರಖರನಾಗಿರಲಿದ್ದಾನೆಂದು ಸಹ ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ 2025ರಲ್ಲಿ ಶನಿದೇವನು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಅಷ್ಟಮ ಭಾವ ಮತ್ತು ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ 2025ರ ಮಾರ್ಚ್ ತಿಂಗಳಿನ 29ನೇ ತಾರೀಕಿನವರೆಗೂ ನಿಮ್ಮ ನವಮ ಭಾವದಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ.
ಇಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ಕೇಂದ್ರ ತ್ರಿಕೋಣ ರಾಜಯೋಗವನ್ನು ಸಹ ನಿರ್ಮಿಸಿದ್ದಾನೆ. ಇದರಿಂದಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ವರ್ಷ 2025ರಲ್ಲಿ ಒಂದಿಷ್ಟು ವಿಶೇಷ ಫಲಗಳನ್ನು ಖಂಡಿತ ಹೊಂದಲಿದ್ದಾರೆ. ಇಲ್ಲಿ ವರ್ಷ 2025ರಲ್ಲಿ ನೀವು ಮೊಟ್ಟ ಮೊದಲಿಗೆ ಕರ್ಮನಿಷ್ಠರು ಮತ್ತು ಸಿದ್ಧಾಂತವಾದಿಗಳಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮೊಳಗಿನ ಎಲ್ಲ ದ್ವಂದ್ವ ಸ್ಥಿತಿಗಳನ್ನು ಮೆಟ್ಟಿ ನಿಂತು ಅತ್ಯಂತ ದೃಢ ಹೆಜ್ಜೆಗಳ ಇರಿಸುವ ಮೂಲಕ ಮುನ್ನಡೆಯುವಂತೆ ಕಂಡು ಬರಲಿದ್ದೀರಿ. ಹೀಗಾಗಿ ಇಲ್ಲಿ ಶನಿದೇವನ ವಿಶೇಷ ಕೃಪೆಯಿಂದಾಗಿ ನಿಮಗೆ ಪ್ರಪ್ರಥಮವಾಗಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅತ್ಯುನ್ನತ ಫಲಗಳು ಲಭಿಸಲಿವೆ. ಇಲ್ಲಿ ಹಣಕಾಸಿನ ಅಡಚಣೆಯಿಂದಾಗಿ ಆಯಾವ ವ್ಯಾಪಾರ ನಿಂತು ಹೋಗಿತ್ತೋ ಆ ವ್ಯಾಪಾರದ ಪ್ರಾರಂಭವೂ ಕೂಡ ಇಲ್ಲಿ ಖಂಡಿತ ಉಂಟಾಗಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಜೊತೆಗೆ ವ್ಯಾಪಾರದ ವಿಸ್ತಾರವೂ ಕೂಡ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಹೂಡಿಕೆಗೂ ಸಮಯ ಫಲಪ್ರದವಾಗಿರಲಿದೆ. ಇಲ್ಲಿ ಪರಿವರ್ತನೆಯೂ ಕೂಡ ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿದೆ. ಇಲ್ಲಿ ಭೂಮಿ ಮತ್ತು ವಾಹನದ ಸುಖವನ್ನು ಸಹ ಶನಿದೇವನು ನಿಮಗೆ ಕರುಣಿಸಲಿದ್ದಾನೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮಗೆ ಜಮೀನು ಆಸ್ತಿ ಸೇರಿದಂತೆ ರಿಯಲ್ ಎಸ್ಟೇಟ್ನಿಂದಲೂ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಸಿಮೆಂಟು, ಮರಳು, ಜಲ್ಲಿಕಲ್ಲು, ಕಬ್ಬಿಣ, ಎಣ್ಣೆಯ ವ್ಯಾಪಾರದಲ್ಲಿಯೂ ಸಾಕಷ್ಟು ಲಾಭ ಉಂಟಾಗಲಿದೆ. ಇಲ್ಲಿ ಧನ ಪ್ರಾಪ್ತಿಯ ಯೋಗದೊಂದಿಗೆ ಹಣವನ್ನು ಉಳಿತಾಯ ಮಾಡಲು ಕೂಡ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಡಿಫೆನ್ಸ್ ಕ್ಷೇತ್ರದಲ್ಲಿರುವ ಜಾತಕದವರ ಪಾಲಿಗೂ ಸಮಯ ಅತ್ಯಧಿಕ ವಿಶೇಷವಾಗಿರಲಿದೆ. ಇಲ್ಲಿ ಶನಿದೇವನ ಬಹುತೇಕ ನಕಾರಾತ್ಮಕತೆ ದೂರವಾಗಲಿದ್ದು, ಶಾರೀರಿಕ ಕಷ್ಟ ಮತ್ತು ಓಡಾಟದಲ್ಲಿ ಉಂಟಾಗಿದ್ದ ಹೆಚ್ಚಳವೂ ಕೂಡ ನಿಧಾನಕ್ಕೆ ದೂರವಾಗಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ವರ್ಷ 2025ರಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೆ ಸಮಯ ವಿಶೇಷವಾಗಿ ಸಾಬೀತಾಗಲಿದೆ. ಇಲ್ಲಿ ಈ ಮೊದಲಿನಿಂದಲೇ ಯಾರು ನೌಕರಿಗಾಗಿ ಪ್ರಯತ್ನಿಸುತ್ತಲಿರುವೋ ಅವರಿಗೆ ವಿಶೇಷ ಸಮಾಚಾರದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಂದ ನೌಕರಿ ವಂಚಿತರ ಆದಾಯದ ಪ್ರಾರಂಭವಾಗಬಹುದಾಗಿದೆ. ವರ್ಷ 2025ರಲ್ಲಿ ಶನಿದೇವನು ನಿಮಗೆ ಧಾರ್ಮಿಕ ಯಾತ್ರೆಗಳ ಅವಕಾಶವನ್ನು ನಿಮಗೆ ಕರುಣಿಸಲಿದ್ದಾನೆ. ಜತೆಗೆ ಯಾತ್ರೆಗಳಿಂದಾಗಿ ಲಾಭವನ್ನು ಸಹ ನಿಮಗೆ ಕರುಣಿಸಲಿದ್ದಾನೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಶಾಸ್ತ್ರಗಳ ಕುರಿತಾಗಿರುವ ವಿಶೇಷ ಆಸಕ್ತಿ ಉಂಟಾಗಲಿದೆ. ಹೀಗಾಗಿ ಶಾಸ್ತ್ರಗಳ ಅಧ್ಯಯನಕ್ಕಾಗಿ ನೀವು ಒಂದಿಷ್ಟು ಸಮಯ ಮೀಸಲಿಡುವಂತೆ ಕಂಡುಬರಲಿದ್ದೀರಿ. ಧರ್ಮ ಕರ್ಮಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಕೊಳ್ಳಲು ಬಹುದಾಗಿದೆ. ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಮನೆ ಮಾಡಿದ್ದ ಆಲಸಿತನ, ನಿರ್ಲಕ್ಷ್ಯ ಮನೋಭಾವವೂ ಕೂಡ ದೂರವಾಗಲಿದ್ದು, ನಿರಂತರ ಪ್ರೋತ್ಸಾಹ ನಿಮಗೆ ದೊರೆಯಬಹುದಾಗಿದೆ. ಇಲ್ಲಿ 2025ರಲ್ಲಿ ಶನಿದೇವನು ನಿಮಗೆ ನಿಮ್ಮ ಸ್ವಭಾವದಲ್ಲಿಯೂ ಸಾಕಷ್ಟು ಸಕಾರಾತ್ಮಕ ಪ್ರಭಾವಗಳನ್ನು ಕರುಣಿಸಲಿದ್ದಾನೆ. ಇಲ್ಲಿಂದ ನೀವು ಸದಾ ಸಕಾರಾತ್ಮಕ ವಿಚಾರಗಳನ್ನು ಹೊಂದಿರಲಿದ್ದೀರಿ. ಮನಸ್ಸು ಸಾಕಷ್ಟು ಪ್ರಸನ್ನಚಿತ್ತವಾಗಿಯೂ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನೀವು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಲು ಕೂಡ ಸಾಧ್ಯವಾಗಲಿದೆ. ಜತೆಗೆ ನೀವು ಇಲ್ಲಿ ಇತರರಿಗೂ ಉತ್ತಮ ಸಲಹೆಗಳನ್ನು ನೀಡುವಂತೆ ಕಂಡುಬರಲಿದ್ದೀರಿ. ಜತೆಗೆ ಇಲ್ಲಿ ಯಾರು ವಿದೇಶಕ್ಕೆ ತೆರಳಬೇಕು ಅಥವಾ ವಿದೇಶಿಯ ಪೌರತ್ವ ಹೊಂದಲು ಪ್ರಯತ್ನಿಸುತ್ತಲಿರುವರೋ ಅಂತವರ ಪಾಲಿಗೂ ಇಲ್ಲಿ ಸಕಾರಾತ್ಮಕ ಪರಿಣಾಮಗಳು ಲಭಿಸಬಹುದಾಗಿವೆ. ಹಾಗೆ ಇಲ್ಲಿ ವಿದೇಶಿಯ ಯಾತ್ರೆಯ ಯೋಗವೂ ಕೂಡ ಪ್ರಬಲವಾಗಿರಲಿದ್ದು, ಯಾರು ವಿದೇಶಿಯ ಯಾತ್ರೆ ಕೈಗೊಳ್ಳುವ ಇಚ್ಛೆ ಹೊಂದಿದ್ದಾರೋ ಅವರ ಇಚ್ಛೆಯೂ ಇಲ್ಲಿ ಪೂರ್ತಿಯಾಗಲಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಸಂಬಂಧಿ ಪ್ರಯತ್ನಿಸುತ್ತಲಿರುವ ಜಾತಕದವರಿಗೂ ಸಮಯ ಉತ್ತಮವಾಗಿರುವುದರೊಂದಿಗೆ ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿರುವವರಿಗೆ ಮತ್ತು ಯಾರು ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿದ್ದಾರೋ ಅವರಿಗೂ ಕೂಡ ಈಗ ಲಾಭದಾಯಕ ಸಮಯದ ಪ್ರಾರಂಭವಾಗಲಿವೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿಯೂ ಸುಖದ ರೀತಿಯ ವಾತಾವರಣ ಕಂಡು ಬರಲಿದೆ. ಮನೆಯ ಸದಸ್ಯರಲ್ಲಿ ಒಗ್ಗಟ್ಟು ಉಂಟಾಗಲಿದೆ. ಇಲ್ಲಿಯವರೆಗೂ ಪರಿವಾರದಲ್ಲಿ ಉಂಟಾಗಿದ್ದ ಅಶಾಂತ ವಾತಾವರಣವೂ ಕೂಡ ದೂರವಾಗಲಿದೆ. ಮನೆಯ ಹಿರಿಯ ಸದಸ್ಯರ ಆರೋಗ್ಯದಲ್ಲಿಯೂ ಸುಧಾರಣೆ ಕಂಡುಬರಲು ಪ್ರಾರಂಭವಾಗಲಿದ್ದು, ಇದು ನಿಮ್ಮ ಸಂತಸಕ್ಕೆ ಇಲ್ಲಿ ಕಾರಣವಾಗಿರಲಿದೆ. ವಿವಾಹಿತ ಜಾತಕದವರ ಪಾಲಿಗೂ ಸಮಯ ಬಹುತೇಕ ಉತ್ತಮವಾಗಿರಲಿದೆ. ಆದಾಗ್ಯೂ ಇಲ್ಲಿ ಆಗಾಗ ಇಬ್ಬರ ಮಧ್ಯದಲ್ಲಿ ಅಹಂಭಾವ ಕಂಡುಬರುವುದು ಕಲಗಳಿಗೆ ಕಾರಣವಾಗಬಹುದಾಗಿದೆ. ಹೀಗಾಗಿ ಈ ಸಂಬಂಧ ಕೊಂಚ ಎಚ್ಚರಿಕೆ ಹೊಂದಿರಬೇಕು. ಜತೆಗೆ ಇಲ್ಲಿ ಮಿಥುನ ರಾಶಿಯ ಪ್ರತ್ಯೇಕ ಜಾತಕದವರು ಸಂಬಂಧಗಳ ಪ್ರತಿ ನಿಷ್ಠೆಯನ್ನು ಹೊಂದಿರಬೇಕು. ಆಗ ಮಾತ್ರ ಈ ಸಮಯ ನಿಮ್ಮ ಫಲದಾಯಿಯಾಗಿ ಸಾಬೀತಾಗಬಹುದಾಗಿದೆ. ಆದರೆ ಇಲ್ಲಿ ಲವ್ ರಿಲೇಶನ್ಶಿಪ್ ಸಂಬಂಧಿ ಸಾಮಾನ್ಯ ಫಲಗಳ ಪ್ರಾಪ್ತಿ ಉಂಟಾಗಬಹುದಾಗಿದ್ದು, ಹೀಗಾಗಿ ಲವ್ ರಿಲೇಶನ್ಶಿಪ್ನಲ್ಲಿ ಹೆಚ್ಚು ಸಂಯಮದಿಂದಲೂ ಮತ್ತು ಉತ್ತಮ ಸಮಯದ ನಿರೀಕ್ಷೆ ಮಾಡುವುದು ಹೆಚ್ಚು ಶ್ರೇಯಸ್ಸುಕರವಾಗಿರಲಿದೆ. ಇನ್ನು ವಿದ್ಯಾರ್ಥಿಗಳ ಪಾಲಿಗೂ ಸಮಯ ವಿಶೇಷವಾಗಿ ಸಾಬೀತಾಗಬಹುದಾಗಿದೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ಕೂಡ ತಮ್ಮ ಕಡೆಯಿಂದ ಹೆಚ್ಚು ಹೆಚ್ಚು ಶ್ರಮ ಹೊಂದಬೇಕಾಗುವುದು. ಇಲ್ಲಿ ನೀವು ಎಷ್ಟು ಪರಿಶ್ರಮವನ್ನು ಹೊಂದುತ್ತೀರೋ ಅಷ್ಟೇ ಉತ್ತಮ ಫಲಿತಾಂಶವೂ ಕೂಡ ನಿಮ್ಮದಾಗಿರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಕರ್ಮದ ಮೇಲೆ ನಂಬಿಕೆ ಇಟ್ಟು ಮುನ್ನಡೆಯುವುದರ ಮೂಲಕ ಶನಿದೇವನ ವಿಶೇಷ ಕೃಪೆಗೆ ಪಾತ್ರರಾಗಬಹುದಾಗಿದೆ. ಆರೋಗ್ಯ ಸಂಬಂಧಿಯೂ ಸಮಯ ಹೆಚ್ಚು ಕಡಿಮೆ ಉತ್ತಮವಾಗಿರಲಿದೆಯಾದರೂ ಅಲ್ಲಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಮನ್ನ ಬಾಧಿಸಬಹುದಾಗಿವೆ. ಹೀಗಾಗಿ ಇಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡದೆ ತಕ್ಷಣ ತಜ್ಞರ ಸಲಹೆ ಸೂಚನೆ ಹೊಂದುವುದು ಉತ್ತಮವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶನಿದೇವನು ಬಹುತೇಕ ಶುಭ ಫಲಗಳನ್ನೇ ಕರುಣಿಸಲಿದ್ದರೂ ಸಹ ಕೆಲ ಕಡೆಗಳಲ್ಲಿ ಮಾತ್ರ ವಿಶೇಷ ಎಚ್ಚರಿಕೆಯನ್ನು ಹೊಂದಿರಬೇಕಾದ ಅಗತ್ಯವೂ ಇರಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ನೀವು ಪ್ರತಿ ಶನಿವಾರದ ದಿನದಂದು ಶನಿಚಾಲೀಸ ಪಠಿಸುವುದು, ಹಾಗೆಯೇ ಕಪ್ಪು ಶ್ವಾನಕ್ಕೆ ರೊಟ್ಟಿಯನ್ನು ತಿನ್ನಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಕಾರಾತ್ಮಕ ಫಲಗಳನ್ನು ಖಂಡಿತ ಕರುಣಿಸಲಿವೆ. ವೀಕ್ಷಕರೇ, ವರ್ಷ 2025ರ ಮಟ್ಟಿಗೆ ಶನಿದೇವನ ಗೋಚರದ ಪ್ರಭಾವಗಳು ಹೇಗಿರಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.